ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ನಡೆಯಲಿರುವ ಇಂಡಿಯಾ ಎಐ ಇಂಪ್ಯಾಕ್ಟ್ ಶೃಂಗಸಭೆ 2026ಕ್ಕೆ ಮುಂಚಿತವಾಗಿ ದೆಹಲಿಯ ಪಂಚತಾರಾ ಹೋಟೆಲ್ಗಳಲ್ಲಿ ಕೊಠಡಿ ದರಗಳು ತೀವ್ರವಾಗಿ ಏರಿವೆ. ಫೆಬ್ರವರಿ 16ರಿಂದ 20ರವರೆಗೆ ಕೇಂದ್ರ ದೆಹಲಿಯ ಭಾರತ್ ಮಂಟಪದಲ್ಲಿ ಶೃಂಗಸಭೆ ನಡೆಯಲಿದೆ. ವಿದೇಶಿ ಪ್ರತಿನಿಧಿಗಳು, ಭಾಷಣಕಾರರು ಮತ್ತು ತಂತ್ರಜ್ಞಾನ ಮುಖಂಡರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವ ನಿರೀಕ್ಷೆ ಇದೆ. ನವದೆಹಲಿಯಾದ್ಯಂತದ ಹೋಟೆಲ್ಗಳು ಶೃಂಗಸಭೆಯ ದಿನಾಂಕಗಳಲ್ಲಿ ಅತಿ ಹೆಚ್ಚಿನ ಬೇಡಿಕೆ ಇದೆ ಮತ್ತು ಬಹುತೇಕ ಎಲ್ಲ 5 ಸ್ಟಾರ್ ಹೋಟೆಲ್ ರೂಮ್ಗಳು ಈಗಾಗಲೇ ಭರ್ತಿಯಾಗಿವೆ. ಈ ಕಾರ್ಯಕ್ರಮವು ಪ್ರಪಂಚಾದ್ಯಂತ 35,000ಕ್ಕೂ ಹೆಚ್ಚು ನೋಂದಣಿಗಳನ್ನ ಪಡೆದಿದೆ ಎಂದು ವರದಿಯಾಗಿದೆ. ಭಾರಿ ಬೇಡಿಕೆಯಿಂದಾಗಿ ಹೋಟೆಲ್ ಬೆಲೆಗಳು ತೀವ್ರವಾಗಿ ಏರಿವೆ. ಸಾಮಾನ್ಯವಾಗಿ ಪ್ರತಿ ರಾತ್ರಿಗೆ 20,000ದಿಂದ 40,000 ರೂಪಾಯಿಗಳ ನಡುವೆ ಬೆಲೆಯ ಕೊಠಡಿಗಳನ್ನ ಈಗ ಹೆಚ್ಚಿನ ದರದಲ್ಲಿ ಮಾರಾಟ ಮಾಡಲಾಗುತ್ತಿದೆ. ಟ್ರಾವೆಲ್ ವೆಬ್ಸೈಟ್ಗಳು ಪೀಕ್ ದಿನಾಂಕಗಳಲ್ಲಿ, ವಿಶೇಷವಾಗಿ ಫೆಬ್ರವರಿ 19 ಮತ್ತು ಫೆಬ್ರವರಿ 20ರಂದು ಹಲವಾರು ಪಂಚತಾರಾ ಹೋಟೆಲ್ಗಳಲ್ಲಿ ಕೊಠಡಿ ಬೆಲೆಗಳು ಪ್ರತಿ ರಾತ್ರಿಗೆ ಕೆಲವು ಲಕ್ಷ ರೂಪಾಯಿಗಳನ್ನ ಮುಟ್ಟುತ್ತಿವೆ ಎಂದು ತೋರಿಸುತ್ತವೆ. ಕೆಲವು ಐಷಾರಾಮಿ ವಿಭಾಗಗಳಲ್ಲಿ ಬೆಲೆಗಳು ಪ್ರತಿ ರಾತ್ರಿಗೆ 4 ಲಕ್ಷದಿಂದ 5 ಲಕ್ಷ ರೂಪಾಯಿಗಳನ್ನ ಮೀರುತ್ತಿವೆ. ಟ್ರಾವೆಲ್ ಪೋರ್ಟಲ್ ಇಕ್ಸಿಗೋದ Ixigo Aloke Bajpai ಅವರು ಶೃಂಗಸಭೆಯ ಅವಧಿಯಲ್ಲಿ ದೆಹಲಿ ಎನ್ಸಿಆರ್ನಲ್ಲಿ ಹೋಟೆಲ್ ಬೆಲೆಗಳು ಪ್ರತಿ ರಾತ್ರಿಗೆ 1 ಲಕ್ಷ ರೂಪಾಯಿಗಳನ್ನ ದಾಟಿವೆ ಎಂದು ಹೇಳಿದ್ದಾರೆ. ಇಕ್ಸಿಗೋ ಪ್ರಕಾರ ಫೆಬ್ರವರಿ 17ರಂದು ಕನ್ನಾಟ್ ಪ್ಲೇಸ್ನಲ್ಲಿರುವ ದಿ ಇಂಪೇರಿಯಲ್ನಲ್ಲಿರುವ ಒಂದು ಕೋಣೆಯ ಬೆಲೆ ಪ್ರತಿ ರಾತ್ರಿಗೆ 2.4 ಲಕ್ಷ ರೂಪಾಯಿಗಳಿಗಿಂತ ಹೆಚ್ಚು. ಆದ್ರೆ ರಾಡಿಸನ್ ಬ್ಲೂ ಅದೇ ದಿನಾಂಕಕ್ಕೆ ಸುಮಾರು 1.1 ಲಕ್ಷ ರೂಪಾಯಿಗಳ ಶುಲ್ಕ ವಿಧಿಸುತ್ತಿದೆ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka TV ಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.